Navaratri Vaibhava ಒಂಬತ್ತು ದಿನದ ವಿಶೇಷ ತಿಳಿಸುವ ನವಶಕ್ತಿಯ ಪುರಾಣ ಕತೆಗಳ ಸರಣಿ.
Bharathavani ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. ಐದು ದಿನಗಳ ವಿಶೇಷತೆಯನ್ನು, ಈ ನವರಾತ್ರಿಯ ಹಬ್ಬವನ್ನು ನಾವು ಒಳ್ಳೆಯ ವಿಚಾರಗಳನ್ನು ಕೇಳ್ತಾ, ದೇವಿಯ ಆರಾಧನೆಯನ್ನು, ದೇವಿಯ ಸ್ವರೂಪವನ್ನು ತಿಳ್ಕೊಳ್ತಾ ಬಂದಿದ್ದೇವೆ. ಇವತ್ತು ಆರನೇ ದಿನದಲ್ಲಿದ್ದೇವೆ. ಈ ಆರನೇ ದಿನ ದೇವಿಯ ಯಾವ ಸ್ವರೂಪದಲ್ಲಿರ್ತಾಳೆ, ಇದರ ಬಗ್ಗೆ ತಿಳಿಸಿಕೊಡ್ಬೋದಾ?
ಎಲ್ಲ ವೀಕ್ಷಕರಿಗೆ Navaratri ಯ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳ್ತಾ, ಆರನೇ ದಿವಸದ Navaratri ಯ ಪೂಜೆಯ ವಿಧಿವಿಧಾನಗಳನ್ನು ಇವತ್ತು ನೋಡೋಣ. ಇದರ ಪ್ರಾಥಮಿಕ ಹಂತ ಎಂದಿನ ಹಾಗೆ ಆರನೇ ದಿವಸ ಪೂಜಿತಳಾದಂತಹ ದೇವತೆಯ ದೇವರ ದೇವಿಯ ಹೆಸರೇನಪ್ಪ ಅಂದರೆ ಕಾತ್ಯಾಯನಿ ಅಂತ.
ಕಾತ್ಯಾಯನಿ.
ಕಾತ್ಯಾಯನಿ ಮಹಾಮಾಯೆ ಇತ್ಯಾದಿ ಮಂತ್ರಗಳನ್ನು ಶ್ಲೋಕಗಳನ್ನೆಲ್ಲ ಕೇಳ್ತೇವೆ. ಪ್ರಸಿದ್ಧವಾದ ಹೆಸರು. ಕಾತ್ಯಾಯನ ಎನ್ನುವಂತಹ ಋಷಿಯ ಕುಮಾರಿಕೆಯಾಗಿ ಋಷಿಯ ಬೇಡಿಕೆಯಂತೆ ಹುಟ್ಟಿ ಲೋಕದಲ್ಲಿ ಲೋಕೋಪಕಾರವನ್ನು ಮಾಡಿದ ಕಾರಣ ಅವಳಿಗೆ ಕಾತ್ಯಾಯನಿ ಅಂತ ಹೆಸರು. ಕೆಲವರು ಕಾತ್ಯಾಯಿನಿ ಅಂತ ತಪ್ಪಾಗಿ ಇಡ್ತಾರೆ, ಅದು ಕಾತ್ಯಾಯನಿ ಅಂತ.
ಯನಿ.
ಕಾತ್ಯ ಹೌದು, ಯನಿ ಅನ್ನುವುದು ಸರಿಯಾದದ್ದು.
ಹ್ಮ್ ಹ್ಮ್
ಕಾತ್ಯಾ ಅದಕ್ಕೆ ನಮ್ಮಲ್ಲಿ Durga ಯ ಸ್ತುತಿಯಲ್ಲಿ ಅದರ ಏನು ಗಾಯತ್ರಿ ಛಂದಸ್ಸಿನಲ್ಲಿ ನೋಡಬೇಕಿದ್ರೆ ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ಎನ್ನುವುದನ್ನು ಹೇಳೋದು ಕೇಳ್ತೇವೆ.
ಕನ್ಯಾಕುಮಾರಿ ಧೀಮಹಿ
ತನ್ನೋ ದುರ್ಗಿಹಿ ಪ್ರಚೋದಯಾತ್.
ಪ್ರಚೋದಯಾತ್.
ಕಾತ್ಯಾಯನಾಯ ವಿದ್ಮಹೆ, ಕಾತ್ಯಾಯನಿ ದೇವಿ ಕಾತ್ಯಾಯನಾಯ ವಿದ್ಮಹೆ ಎನ್ನುವುದನ್ನು ಹೇಳುವುದನ್ನು ಕೇಳ್ತೇವೆ. ಈ ನೆಲೆಯಲ್ಲಿ ಕೂಡ ಕಾತ್ಯಾಯನಿ ಲೋಕಮಾತೆಯಾಗಿ ಲೋಕೋಪಕಾರವನ್ನು ಮಾಡಿದ್ದನ್ನು ನಾವು ನೋಡ್ತೇವೆ. ಜೊತೆಗೆ ಈ ದೇವಿಯ ಸ್ವರೂಪ ಬಹಳಷ್ಟು ಕಡೆಗಳಲ್ಲಿ ಪ್ರಸಿದ್ಧವಾಗಿದೆ. ಕಾತ್ಯಾಯನಿ ದೇವಿ ನಮ್ಮಲ್ಲಿ ಹೆಸರನ್ನು ಇಡ್ತಾರೆ ಇತ್ಯಾದಿಗಳನ್ನೆಲ್ಲ ನಾವು ನೋಡಬಹುದು. ಜೊತೆಗೆ ಇವತ್ತಿನ ದಿವಸದ ವೈದಿಕವಾದಂತಹ ಪೂಜೆಗೆ ವಿಧಿವಿಧಾನಗಳನ್ನು ನೋಡುವುದಿದ್ರೆ, ನಿನ್ನೆ ದಿವಸ ನಾವು ಹೇಳಿದಾಗೆ ಧೂಮ್ರಲೋಚನನನ್ನು ಶುಂಭ ಕಳುಹಿಸಿಕೊಟ್ಟ. ಧೂಮ್ರಲೋಚನ ಅಳಿದು ಬಿದ್ದ. ಅವಳ ಮುಂದೆ ಅವನಿಗೆ ನಿಲ್ಲಿಕ್ಕಾಗಲಿಲ್ಲ. ಅವಳ ಸ್ವರೂಪದ ಮುಂದೆ ಅವನು ಉರಿದು ಹೋದ. ಅವನ ಯುದ್ಧ ಮಾಡಬೇಕಾದ ಸನ್ನಿವೇಶ ಕೂಡ ನೇರವಾಗಿ ಬರಲಿಲ್ಲ. ಆ ಧೂಮ್ರಲೋಚನ ಅಳಿದದ್ದನ್ನು ಕೇಳಿ ಶುಂಭನಿಗೆ ಏನಾಯಿತು ಅಂದರೆ, ನಾವು ಮೊನ್ನೆ ಒಮ್ಮೆ ಹೇಳಿದ್ವಿ, ಕಾಮಾತ್ ಕ್ರೋಧೋಭಿಜಾಯತೆ. ಅರಿಷಡ್ವರ್ಗದ ಕಾಮವೋ ಪುರುಷಾರ್ಥದ ಕಾಮವೋ ಅಂತ ಅಲ್ಲೇ ನಿರ್ಣಯ ಆಗಿಬಿಡ್ತದೆ. ಪುರುಷಾರ್ಥದ ಕಾಮ ಆದರೆ ಅವನು ಒಂದನೇದಾಗಿ ಬಯಸ್ತಾನೆ ಇರಲಿಲ್ಲ, ಅವಳನ್ನು ಆರಾಧನೆ ಮಾಡ್ತಿದ್ದ. ಓ, ನನ್ನ ಮಡದಿಯಾಗಿ ಅಲ್ಲ, ಇವಳು ಲೋಕೋತ್ತರವಾದ ಶಕ್ತಿ, ನಾನು ಲೋಕೋತ್ತರವಾದ, ಅವನು ಹಾಗೆ ಇಂದ್ರ ಪದವಿಯಲ್ಲಿದ್ದ, ಇಂದ್ರನಾದರೂ ಇವಳು ಇಂದ್ರನಿಗೂ ತಾಯಿಯಾದಂತಹ ಸ್ಥಾನದಲ್ಲಿದ್ದಾಳೆ ಎನ್ನುವ ಕಾರಣಕ್ಕೆ ನಾನು ಅವಳನ್ನು ಆರಾಧನೆ ಮಾಡಬೇಕು ಅಂತ ಬಯಸ್ತಿದ್ದ.
ಆರಾಧನೆ
ಯಾವಾಗ? ಪುರುಷಾರ್ಥದ ಕಾಮ. ಆದರೆ ಅವನಲ್ಲಿ ಅದು ಇರಲಿಲ್ಲ. ಆದ್ದರಿಂದ ಏನಾಯಿತು ಅಂತಂದರೆ, ಅವನ ಆ ಕಾಮ ಅವಳನ್ನು ಕರೆತರುವಂತಹ ರೀತಿಯಲ್ಲಿ ಅವನಿಗೆ ಪ್ರೇರಣೆ ಕೊಟ್ಟಿತು. ಪ್ರೇರಿತನಾದ ಅವನ ಕಾರ್ಯದಲ್ಲಿ ಮೊದಲನೇ ಹಂತದಲ್ಲಿ ವಿಫಲನಾದ. ಆಗ ಅವನಿಗೆ ಆಗಲಾದರೂ ಸ್ವಲ್ಪ ಏನಾದರೂ ಅವನು ಸತ್ವಗುಣ ಯುತನಾಗಿದ್ದಿದ್ದರೆ ಆಗ ಅವನಿಗೆ ಯೋಚನೆ ಬರ್ತಿತ್ತು, ಇಲ್ಲ ನಾನು ಹೀಗೆ ಮಾಡುವುದು ತಪ್ಪು, ಇದೇನೋ ಬೇರೆ ಶಕ್ತಿ ಇದೆ ಅಂತ. ಆಗಲೂ ಅವನು ತಿದ್ದುಕೊಳ್ಳಿಲ್ಲ. ಅದ್ರ ಬದಲಿಗೆ ಏನಾಯಿತು, ನಮ್ಮಲ್ಲಿ ಯಯಾತಿಯ ಕಥೆಯಲ್ಲಿ ಒಂದು ಮಾತು ಬರುತ್ತೆ, ತುಂಬ ಪ್ರಸಿದ್ಧವಾದದ್ದು. ಯಯಾತಿ ತನ್ನ ಮಕ್ಕಳ ಯೌವನ ತಗೊಂಡು ತನ್ನ ಹೆಂಡತಿಯಲ್ಲಿ ಸುಖವನ್ನು ಬಯಸಿ ಸುಖವನ್ನು ಪಡ್ಕೊಂಡ. ಅವನ ಮಗ ಅವನಿಗೆ ಯೌವನವನ್ನು ಕೊಟ್ಟ. ಕೊಟ್ಟಂತಹ ಅವನು ಆ ಯೌವನದಿಂದ ಸುಖವನ್ನು ಅನುಭವಿಸಿ ಕೊನೆಯಲ್ಲಿ ಒಂದು ದಿವಸ ಜ್ಞಾನೋದಯ ಆಗಿ ಒಂದು ಮಾತು ಹೇಳ್ತಾನೆ ಅವನು. ಏನಂದರೆ, ನಜಾತು ಜಾತುಃ ಕಾಮಾನಾಂ ಉಪಭೋಗೇನ ಶಾಮ್ಯತಿ ಹವಿಷಾ ಕೃಷ್ಣವರ್ತ್ಮೇವ ಭೂಯ ಏವ ಅಭಿವರ್ಧತೆ ಎನ್ನುವ ಮಾತನ್ನು ಹೇಳ್ತಾನೆ. ಇದರ ಅರ್ಥ ಏನು ಅಂತಂದರೆ, ಕಾಮ ಎನ್ನುವುದು ಸದಾಕಾಲ ಕಾಮಗಳ ಈಡೇರಿಕೆಯಿಂದ ತೃಪ್ತಿ ಉಂಟಾಗ್ತದೆ ಹೇಳುವುದು ಭ್ರಮೆ. ಅದು ಹೇಗಾಗ್ಬಿಡ್ತದೆ ಅಂತಂದರೆ, ಆ ಬೆಂಕಿಯನ್ನು ಆರಿಸುವುದಕ್ಕೆ ತುಪ್ಪ ಸುರಿದ ಹಾಗೆ ಅಂತ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಬಹಳ ಸೊಗಸಾದ ದೃಷ್ಟಾಂತ. ಬೆಂಕಿಯನ್ನು ಆರಿಸುವುದಕ್ಕೆ ತುಪ್ಪ ಸುರಿದ ತುಪ್ಪವನ್ನು ಸುರಿಯುವ ಕ್ರಮವೇ ಅಯುಕ್ತವಾದದ್ದು. ತುಪ್ಪ ಸುರಿದ್ರೆ ಏನಾಗುತ್ತೆ? ಬೆಂಕಿ ಹೆಚ್ಚಾಗುತ್ತೆ.
ಬೆಂಕಿ ಹೆಚ್ಚಾಗ್ತದೆ.
ಹಾಗೆ ಕಾಮವನ್ನು ನಿಯಂತ್ರಿಸುವುದಕ್ಕೆ ಉಪಭೋಗ ಅಲ್ಲ, ಉಪಭೋಗವನ್ನೇ ನಿಯಂತ್ರಿಸುವುದು, ಅಲ್ಲಿ ನೀರನ್ನು ಸುರಿಬೇಕು ಎನ್ನುವುದು ತಾತ್ಪರ್ಯ. ಅರ್ಥಾತ್ ಕಾಮವನ್ನೇ ನಿಯಂತ್ರಿಸಬೇಕು ಅಂತ. ಇಲ್ಲಿ ಅವನಿಗೆ ಯಯಾತಿಯದ್ದೇ ಆ ಮಾತು ಯಾಕೆ ನೆನಪು ಮಾಡಿದ್ದಂದ್ರೆ ಇದೇ ಕಾರಣಕ್ಕೆ. ಅವನಿಗೆ ಮತ್ತು ಅವಳನ್ನು ನಾನು ಸೇರಬೇಕು ಎನ್ನುವ ಆ ಆಸೆ ಮತ್ತು ಅಧಿಕವಾಗಿ ಹೋಯಿತು. ಅವನಿಗೆ ತುಪ್ಪ ಸುರಿದಾಗ ಆಯಿತು. ಬೆಂಕಿಗೆ ತುಪ್ಪ ಸುರಿದ್ರೆ ಹೇಗೆ ಉರಿತದೋ ಹಾಗೆ ಆ ಧೂಮ್ರಲೋಚನ ಹೋದ್ನಾ ಇಲ್ಲ, ಇವಳನ್ನು ಕರೆ ತರಬೇಕು ಅಂತ ಮತ್ತೆ ಹಠ ಹಿಡಿದ.
ಹ್ಮ್
ಆಗ ಚಂಡಮುಂಡರು, ಯಾವ ಚಂಡಮುಂಡರು ಬಂದು ಹೇಳಿದ್ರು ಅದೇ ಚಂಡಮುಂಡರನ್ನು ಕಳಿಸಿಕೊಟ್ಟ.
ಕಳಿಸಿ
ಚಂಡಮುಂಡರು ಹೋಗಿ ಅವಳಲ್ಲಿ ಹೇಳಿದರು. ಹೇಳಿದಂತಹ ಸಂದರ್ಭಕ್ಕೆ ಅವಳು ಅದನ್ನು ವಿರೋಧಿಸಿದ್ಲು. ಆಗ ಅಲ್ಲಿ ಧೂಮ್ರಲೋಚನನಿಂದಲೂ ತೊಡಗಿ ಅವಳು ಹೇಳ್ತಾಳೆ, ಸಮೇ ಭರ್ತಾ ಭವಿಷ್ಯತಿ, ಯಾರು ಯುದ್ಧದಲ್ಲಿ ನನ್ನನ್ನು ಗೆಲ್ಲತಾನೋ ಅವನೇ ನನ್ನ ಭರ್ತ, ಗಂಡ ಅಂತ ಹೇಳ್ತಾಳೆ. ಇವನು ಇದನ್ನೇ ಚಂಡಮುಂಡರಲ್ಲಿ ಕೂಡ ಹೇಳಿದ್ಲ ಅವಳು, ತಾಯಿ ಹೇಳ್ತಾಳೆ. ಚಂಡಮುಂಡರು ಆ ಸಂದರ್ಭದಲ್ಲಿ ಅವಳ ಜೊತೆ ಯುದ್ಧ ಮಾಡ್ತಾರೆ, ನಿನ್ನನ್ನು ಎಳೆದುಕೊಂಡು ಹೋಗ್ತೇವೆ, ಶಕ್ತಿ ಇದೆ. ಯಾಕೆಂದರೆ ಚಂಡಮುಂಡರು ಕೂಡ ವರಬಲ ಪ್ರಮತ್ತರು, ಅವರ ಬ್ರಹ್ಮಚರ್ಯ ಅತ್ಯಂತ ಅಗಾಧವಾದ ಶಕ್ತಿ ಉಳ್ಳದ್ದು, ಅವರನ್ನು ಸುಲಭವಾಗಿ ಕೊಲ್ಲಿಕ್ಕೆ ಆಗ್ತಿರಲಿಲ್ಲ. ಆಗ ಅವಳು ಚಂಡಹ ಮುಂಡಹ Durgapooja ಯ ಆರಾಧನೆ. ಬ್ರಹ್ಮಚರ್ಯ ಒಳ್ಳೆಯದು, ಆದರೆ ಬಳಕೆ ಆದದ್ದು ಲೋಕದ ವಿಚ್ಛಿದ್ರಕಾರಕನಾದ ಶುಂಭನಿಗೆ ಹಾಗೆ ಬಂದರೆ ನಮ್ಮಲ್ಲಿರುವ ಒಳ್ಳೆತನ ಕೆಟ್ಟದ್ದಕ್ಕೆ ಬಳಕೆ ಆದರೆ ಆಗ ಅದನ್ನು ದೇವರು ಕ್ಷಮಿಸುವುದಿಲ್ಲ ಹೇಳುವ ಒಂದು ಒಳ್ಳೆಯ ಸಂದೇಶ ಈ ಸಂದರ್ಭಕ್ಕಿದೆ. ನಮ್ಮಲ್ಲಿರುವ ಒಳ್ಳೆತನ, ನಾನು ಒಳ್ಳೆಯವನು ಹೌದು, ಆದರೆ ನಾನು ಈಗ ಕರ್ಣನನ್ನು ಅದಕ್ಕೆ ಒಳ್ಳೆಯವನು ಅಂತ ಹೇಳಬೇಕು ಕೆಟ್ಟವನು ಹೇಳಬೇಕು ಅಂತ ಬಹಳ ಮಾತಿದೆ. ಯಾಕೆಂದರೆ ಕರ್ಣನಲ್ಲಿ ದಾನಶೂರತ್ವ ಇರ್ಬೋದು, ಆದರೆ ಅವನು ದಾನಶೂರತ್ವವೋ ಅವನಲ್ಲಿರುವ ವಿದ್ಯೆಯೋ ಯಾರಿಗೆ ಪ್ರಯೋಜನಕ್ಕೆ ಆಯಿತು? ಅದನ್ನು ಕೌರವನಿಗೋಸ್ಕರ ಅವನು ವಿನಿಯೋಗ ಮಾಡ್ದ. ಆದ್ದರಿಂದ ಅವನು ಶಿಕ್ಷಾರ್ಹ. ಕೃಷ್ಣ ಹೇಳ್ತಾನೆ, ಯಾಕೆ ಕರ್ಣ ಶಿಕ್ಷಿತ ಶಿಕ್ಷೆ ಕೊಡುವ ಸ್ಥಿತಿ ಬಂತು ಅಂದರೆ ಅವನಿರುವಂತಹ ಸ್ಥಳ ಏನಿದೆ ಅದು ಒಳ್ಳೆಯದಿಲ್ಲ, ಅವನಲ್ಲಿ ಒಳ್ಳೆಯ ವಿದ್ಯೆ ಇರ್ಬೋದು. ಭೀಷ್ಮನಿಗೆ, ದ್ರೋಣನಿಗೆ, ಕರ್ಣನಿಗೆಲ್ಲ ಅದೇ ಕಾರಣಕ್ಕೆ ಅವನು ಅವರನ್ನೆಲ್ಲರನ್ನು ಹನನ ಮಾಡುವಲ್ಲಿ ಸ್ವಲ್ಪವೂ ದಯೆದಾಕ್ಷಿಣ್ಯೆಯನ್ನು ತೋರಿಸಲಿಲ್ಲ ಎನ್ನುವುದನ್ನು ನಾವು ಕೇಳ್ತೇವೆ. ಇದು ದೇವ ನಿರ್ಣಯ. ಇದು ಇಲ್ಲಿ ಕೂಡ ಅದನ್ನೇ ನಾವು ನೋಡ್ಬೋದಾಗಿದೆ.
ಅದೇ ರೀತಿ
ಹಾಗಾಗಿ ಈ ಸನ್ನಿವೇಶದಲ್ಲಿ ನಾವು ನೋಡಬಹುದಾಗಿದ್ದು ಚಂಡಮುಂಡರನ್ನು ಕೊಂದವಳು. ಹಾಗೆ ಕೆಲವರು ಅದನ್ನು ಚಾಮುಂಡಿ ಇತ್ಯಾದಿಯಾಗಿ ಹೇಳ್ತಾರೆ. ಅದು ವಾಸ್ತವದಲ್ಲಿ ಚಂಡಹ ಮುಂಡಹ ಎನ್ನುವ Durgapooja. ಚಂಡಮುಂಡರನ್ನು ಕೊಂದಂತಹ ಅವಳು ಲೋಕದಲ್ಲೇ ಚಂಡಮುಂಡರನ್ನು ಕೊಲ್ಲಬೇಕಿದ್ರೆ ಬಹಳಷ್ಟು ಅವಳಿಗೆ ಶಕ್ತಿಯನ್ನು ಬಳಸುವಂತಹ ಸನ್ನಿವೇಶ ಬಂತು. ಸುಲಭಕ್ಕೆ ಗೆಲ್ಲಿಕ್ಕಾಗಲಿಲ್ಲ ಎನ್ನುವುದನ್ನು ನಾವು ಕೇಳ್ತೇವೆ. ಭಯಂಕರವಾದ ಯುದ್ಧ ಆಯಿತು. ಆ ಯುದ್ಧ ಅವರ ವರ ಇರುವ ಕಾರಣ ಅವರಿಗೆ ಬಹಳಷ್ಟು ಅದು ಸಹಕಾರವನ್ನು ಕೊಟ್ಟಿತ್ತು. ಆ ಅದನ್ನು ಮೀರಿದಂತಹ ಅವಳು ಕೊಂದಂತಹ ಆ ದಿವಸವನ್ನು ನಾವು ಚಂಡಮುಂಡಹ ಅಂದರೆ ಕೆಟ್ಟವನು ಯಾರಿದ್ದಾನೆ, ರಾಕ್ಷಸರು ಅರ್ಥಾತ್ ದುಷ್ಟರು ಯಾರಿದ್ದಾರೆ, ಆ ದುಷ್ಟರ ಗೆ ಯಾರು ಬೆಂಬಲ ಕೊಡ್ತಾರೆ ಅವರೂ ಕೂಡ ದುಷ್ಟರೇ ಎನ್ನುವುದನ್ನು, ಆದ್ದರಿಂದ ಅವರು ಅವರನ್ನು ಅವರಲ್ಲಿಯೂ ವದಾರ್ಹತೆ ಎನ್ನುವುದು ಸಹಜವಾಗಿ ಇರ್ತದೆ ಹೇಳುವುದನ್ನು ಈ ದಿವಸ ನಾವು ಸಂದೇಶವಾಗಿ ತೆಗೆದುಕೊಳ್ಬೋದು. ಈ ಆರನೇ ದಿವಸದಲ್ಲಿ ತಾಯಿಯ ಸ್ವರೂಪದ ಧ್ಯಾನ ಹೇಗಿದೆ ಅಂತಂದರೆ, ಸ್ವರ್ಣವಸ್ತ್ರಾದಿ ಅಲಂಕಾರೈ ಸ್ಫಟಿಕೈ ಉಪಶೋಭಿತಾಂ ಬಾಣ ಕೋದಂಡ ಖೇಟಂಚ ಶಕ್ತಿಂ ಚೈವ ಧೃತಾಂ ಕರೈಹಿ ಮಯೂರವಾಹಿನೀಂ ದೇವೀಂ ಷಷ್ಠಾಂ ಷಷ್ಠ್ಯಾಂ ಸಂಪೂಜೆಯೇ ನೃಪ. ಇದಿಷ್ಟು ಅವಳ ಸ್ವರೂಪ. ಈ ಸ್ವರೂಪದಲ್ಲಿ ಮುಖ್ಯವಾಗಿ ಕಾಣುವಂತಹದ್ದು ಸ್ವರ್ಣವಸ್ತ್ರಾದಿ ಅಲಂಕೃತ, ಸ್ಫಟಿಕಾದಿ ಮಣಿಗಳಿಂದ ಸುಶೋಭಿತಳು, ಬಾಣ ಕೋದಂಡ ಖೇಟ ಒಂದು ಆಯುಧ ವಿಶೇಷ, ಆಮೇಲೆ ಶಕ್ತಿ ಆಯುಧವನ್ನು ಧರಿಸಿರುವವಳು, ಕೈಯಲ್ಲಿ ಧರಿಸಿರುವವಳು, ಮಯೂರವಾಹಿನಿಯಾಗಿ ತಾಯಿ ಇದ್ದಾಳೆ ಎನ್ನುವುದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇಂತಹ ದೇವಿಯ ಆರಾಧನೆ ಲೋಕಕ್ಕೆ ಸದಾಕಾಲ ಮಂಗಲವನ್ನು ಉಂಟು ಮಾಡಲಿ ಅಂತ ಈ ದಿವಸದ ಒಂದು ಸಂದೇಶವಾಗಿ ಗ್ರಹಿಸಬಹುದಾಗಿದೆ.
ಬಹಳ ಚೆನ್ನಾಗಿ ಇವತ್ತಿನ ಒಂದು ಮಹತ್ವವನ್ನು ತಿಳಿಸಿಕೊಟ್ರಿ. ನಿಮಗೆ ತುಂಬು ಹೃದಯದ ಧನ್ಯವಾದ.
ನಮಸ್ತೆ.